ಶರಣು. ಇವತ್ತಿನ ನಮ್ಮ ಚರ್ಚೆಗೆ ನಾವು ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಅಕ್ಕ ಮಹಾದೇವಿಯವರ ಒಂದು ವಚನವನ್ನ ಆರಿಸ್ಕೊಂಡಿದ್ದೇವೆ.
ಈ ವಚನದ ವಿಶ್ಲೇಷಣೆಗೆ ನಮಗೆ ಬಯಲು ಬಯಲನೆ ಬಿತ್ತಿ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅವರ ಚಿಂತನೆಗಳು ಸ್ವಲ್ಪ ಸ್ಫೂರ್ತಿ ನೀಡಿವೆ.
ಓ, ಹೌದಾ?
ಹ್ಮ್ ಇದು ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅವರಿಂದ ಬೆಂಬಲಿತವಾದ ಚಾನೆಲ್, ಶರಣ ಸಾಹಿತ್ಯ ಪ್ರಚಾರದಲ್ಲಿ ತೊಡಗಿದೆ.
ಉತ್ತಮ ಉಪಕ್ರಮ.
ನೋಡಿ, ಈ ವಚನ ಆಕ್ಚುಲಿ ಕೇಳೋಕೆ ಸರಳ ಅನಿಸಿದ್ರೂ ಬಹಳ ಬಹಳ ಗಹನವಾದ ಪ್ರಶ್ನೆಗಳನ್ನ ನಮ್ಮುಂದಿಡುತ್ತೆ.
ಸರಿ, ಹಾಗಾದ್ರೆ ಆ ಪ್ರಶ್ನೆಗಳನ್ನೇ ನೇರವಾಗಿ ನೋಡೋಣ. ವಚನ ಶುರುವಾಗೋದೇ ಹೀಗೆ. ಶರಣು. ಇವತ್ತಿನ ನಮ್ಮ ಚರ್ಚೆಗೆ ನಾವು ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ, ಅನುಭಾವಿ ಅಕ್ಕ ಮಹಾದೇವಿಯವರ ಒಂದು ವಚನವನ್ನ ಆರಿಸ್ಕೊಂಡಿದ್ದೇವೆ.
ಹ್ಮ್
ಇದು ಅಂದ್ರೆ ಬಾಹ್ಯ ಆಚರಣೆಗಳು ಮತ್ತೆ ನಿಜವಾದ ಜ್ಞಾನ ಅಂದ್ರೆ ಏನು ಅನ್ನೋದರ ಬಗ್ಗೆ ನಮ್ಮನ್ನ ಆಳವಾಗಿ ಯೋಚನೆ ಮಾಡಿಸುವಂತ ವಚನ.
ಹೌದು, ಖಂಡಿತ. ಈ ವಚನದ ವಿಶ್ಲೇಷಣೆಗೆ ನಮಗೆ ಬಯಲು ಬಯಲನೆ ಬಿತ್ತಿ ಅಂತ ಒಂದು ಯೂಟ್ಯೂಬ್ ಚಾನೆಲ್ ಇದೆಯಲ್ಲ, ಅವರ ಚಿಂತನೆಗಳು ಸ್ವಲ್ಪ ಸ್ಫೂರ್ತಿ ನೀಡಿವೆ.
ಓ, ಹೌದಾ?
ಹ್ಮ್ ಇದು ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅವರಿಂದ ಬೆಂಬಲಿತವಾದ ಚಾನೆಲ್, ಶರಣ ಸಾಹಿತ್ಯ ಪ್ರಚಾರದಲ್ಲಿ ತೊಡಗಿದೆ.
ಉತ್ತಮ ಉಪಕ್ರಮ.
ನೋಡಿ, ಈ ವಚನ ಆಕ್ಚುಲಿ ಕೇಳೋಕೆ ಸರಳ ಅನಿಸಿದ್ರೂ ಬಹಳ ಬಹಳ ಗಹನವಾದ ಪ್ರಶ್ನೆಗಳನ್ನ ನಮ್ಮುಂದಿಡುತ್ತೆ.
ಸರಿ, ಹಾಗಾದ್ರೆ ಆ ಪ್ರಶ್ನೆಗಳನ್ನೇ ನೇರವಾಗಿ ನೋಡೋಣ. ವಚನ ಶುರುವಾಗೋದೇ ಹೀಗೆ. ಆವ ವಿದ್ಯೆಯ ಕಲಿತಡೇನು, ಸಾವ ವಿದ್ಯೆ ಬೆನ್ನ ಬಿಡುದು. ಅಬ್ಬಾ, ಎಂತ ನೇರ ಮಾತು!
ಹೌದು.
ನಾವು ಎಷ್ಟೇ ದೊಡ್ಡ ಪಂಡಿತರಾದ್ರೂ, ಎಷ್ಟೇ ಕಲ್ತರು, ಆ ಸಾವಿನ ಸತ್ಯ ಇದೆಯಲ್ಲ, ಅದು ಮಾತ್ರ ನಮ್ಮನ್ನು ಬಿಡೋದಿಲ್ಲ ಅಂತ. ಅಂದ್ರೆ ಲೌಕಿಕ ಜ್ಞಾನಕ್ಕೆ ಒಂದು ಲಿಮಿಟ್ ಇದೆ, ಒಂದು ಮಿತಿ ಇದೆ ಅಂತ ಆಯ್ತಲ್ವಾ?
ನಿಖರವಾಗಿ ಅದನ್ನೇ. ಇಲ್ಲಿ ಸಾವವಿದ್ಯೆ ಅಂದ್ರೆ ಕೇವಲ ಮರಣದ ಬಗ್ಗೆ ಓದಿ ತಿಳಿದುಕೊಳ್ಳುವುದಲ್ಲ.
ಹ್ಮ್.
ಅದು ಅಲ್ಲ.
ಹ್ಮ್.
ಅದು ಜೀವನದ ಒಂದು ಅನಿವಾರ್ಯ ಸತ್ಯ, ಒಂದು ಅಂತಿಮ ವಾಸ್ತವ. ನಾವು ಕಲಿಯೋ ಶಾಸ್ತ್ರಗಳು, ವಿಜ್ಞಾನಗಳು, ದೊಡ್ಡ ದೊಡ್ಡ ಪದವಿಗಳು ಎಷ್ಟೋ ಸಾರಿ ಈ ಮೂಲಭೂತ ಸತ್ಯದ ಮುಂದೆ ಉತ್ತರ ಕೊಡೋಕೆ ಆಗಲ್ಲ.
ಸರಿ ಸರಿ.
ಆ ಜ್ಞಾನದ ಒಂದು ಅಹಂಕಾರವನ್ನು ಇಲ್ಲಿ ಪ್ರಶ್ನಿಸುತ್ತಿರಬಹುದಕ್ಕ.
ಹೌದು, ಅದು ಅದು ನಿಜ. ಜ್ಞಾನದ ಮಿತಿಗಳ ಬಗ್ಗೆ ಹೇಳಿದ್ಮೇಲೆ ಅಕ್ಕ ಮುಂದಿನ ಸಾಲುಗಳಲ್ಲಿ ನೇರವಾಗಿ ದೈಹಿಕ ಆಚರಣೆಗಳ ಕಡೆಗೆ ಹೋಗ್ತಾರೆ ಅಲ್ವಾ?
ಹ್ಞೂ, ಆ ಸಾಲುಗಳು ಹೀಗಿವೆ ನೋಡಿ. ಅಶನವ ತೊರೆದಡೇನು, ವ್ಯಸನವ ಮರೆದಡೇನು, ಉಸುರ ಹಿಡಿದಡೇನು, ಬಸುರ ಕಟ್ಟಿದಡೇನು. ಹೌದು, ಇದು ಇದು ಬಹಳ ಮುಖ್ಯವಾದ ಭಾಗ. ಅಶನ ಅಂದ್ರೆ ಆಹಾರ, ಆಹಾರ ಬಿಡೋದು.
ಹ್ಮ್ ಹ್ಮ್.
ಆಮೇಲೆ ವ್ಯಸನ ಅಂದ್ರೆ ದುಃಖ, ಚಿಂತೆ, ಅದನ್ನ ಮರೆಯೋಕೆ ಪ್ರಯತ್ನ ಮಾಡೋದು.
ಹ್ಮ್. ಹ್ಮ್ ಪ್ರಾಣಾಯಾಮದಿಂದ ಉಸಿರು ಹಿಡಿಯೋದು.
ಹ್ಞೂ, ಉಸುರು ಕಟ್ಟಿ ತಪಸ್ಸು ಮಾಡೋದು. ಬಸುರ ಕಟ್ಟುವುದು ಅಂದ್ರೆ ದೇಹ ದಂಡಿಸುವುದು. ಇವೆಲ್ಲ ಹೊರಗಿನ ಕಠಿಣ ಸಾಧನೆಗಳು.
ಹೌದು.
ಅಕ್ಕ ಕೇಳ್ತಾ ಇರೋದು, ಇದ್ರಿಂದ ಏನೋ ಪ್ರಯೋಜನ ಅಂದ್ರೆ ಅಂತರಂಗದಲ್ಲಿ ಮನಸ್ಸಿನಲ್ಲಿ ಬದಲಾವಣೆ ಆಗದೇ ಇದ್ದೆ ಬರೀ ಈ ದೇಹ ದಂಡನೆಯಿಂದ, ಹೊರಗಿನ ಆಚರಣೆಯಿಂದ ನಿಜವಾದ ಲಾಭ ಇದೆಯಾ?
ಓ, ಅಂದ್ರೆ ಗಮನ ಒಳಗಿನಿಂದ ಒಳಗೆ ಹೋಗಬೇಕು ಅಂತ.
ಎಕ್ಸಾಕ್ಟ್ಲಿ. ಆಂತರಿಕ ಪರಿವರ್ತನೆ ಇಲ್ಲದೆ ಇವಕ್ಕೆಲ್ಲ ಅರ್ಥವಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಆಂತರಿಕ ಬದಲಾವಣೆ ಮುಖ್ಯ ಅಂತ ಹೇಳಿ ವಚನದ ಕೊನೆಯಲ್ಲಿ ಒಂದು ಅದ್ಭುತವಾದ ರೂಪಕ ಬಳಸ್ತಾರೆ. ಚೆನ್ನಮಲ್ಲಿಕಾರ್ಜುನ ದೇವಯ್ಯ ನೆಲ ತಳವಾರನಾದಡೆ ಕಳ್ಳನೆಲ್ಲಿಗೆ ಹೋಹನು.
ಹಾ ಹಾ ಕೇಳಕ್ಕೆಷ್ಟು ಚಂದ ಇದೆ.
ಅದು ಆಕ್ಚುಲಿ ವಚನದ ಕ್ಲೈಮ್ಯಾಕ್ಸ್ ಇದ್ದಾಗೆ. ಇಲ್ಲಿ ನೆಲ ಅಂದ್ರೆ ನಮ್ಮ ಅಸ್ತಿತ್ವದ ಅಡಿಪಾಯ, ನಮ್ಮ ಮೂಲ ಪ್ರಜ್ಞೆ, ನಮ್ಮ ಆತ್ಮ ಅಂತನೂ ಹೇಳ್ಬಹುದು.
ಹ್ಮ್
ತಳವಾರ ಅಂದ್ರೆ ಕಾವಲುಗಾರ, ಗಾರ್ಡ್.
ಸರಿ, ಹಾಗಾದ್ರೆ ಕಳ್ಳ ಯಾರು?
ಆ ಕಳ್ಳ ಬೇರೆ ಯಾರೂ ಅಲ್ಲ, ನಮ್ಮೊಳಗೆ ಇರುವ ಅಜ್ಞಾನ, ಅಹಂಕಾರ, ಮೋಹ, ದುರಾಸೆ, ಭ್ರಮೆಗರು, ಇವೆಲ್ಲವೇ ಕಳ್ಳರು.
ಓ, ಅಕ್ಕ ಹೇಳ್ತಿರೋದು ನಮ್ಮ ಮೂಲ ಪ್ರಜ್ಞೆಯೇ, ನಮ್ಮ ಅಂತರಂಗವೇ ನೆಲ. ಜಾಗೃತವಾಗಿ ಕಾವಲುಗಾರನ ತರಹ ತಳವಾರ ಎಚ್ಚರದಿಂದ ಇದ್ರೆ ಈ ಅಜ್ಞಾನ, ಅಹಂಕಾರ ಅನ್ನೋ ಕಳ್ಳಲಿಗೆ ಕಳ್ಳ ಅಲ್ಲಿ ನಿಲ್ಲೋಕೆ ಜಾಗವಾದ್ರೂ ಎಲ್ಲಿದೆ? ಎಲ್ಲಿಗ್ ಹೋಗ್ತಾನವನು?
ಅದ್ಭುತ! ಅಂದ್ರೆ ನಮ್ಮ ಆತ್ಮವೇ ಜಾಗೃತವಾಗಿ ಆ ಚನ್ನಮಲ್ಲಿಕಾರ್ಜುನನಲ್ಲಿ ನಮ್ಮ ಪ್ರಜ್ಞೆ ಸ್ಥಿರವಾಗಿದ್ರೆ ನಮ್ಮ ಒಳಗಿನ ನೆಗೆಟಿವಿಟಿಗೆ, ಅಜ್ಞಾನಕ್ಕೆ ಜಾಗವೇ ಇಲ್ಲ. ಅದು ತಾನಾಗಿಯೇ ಓಡಿ ಹೋಗುತ್ತೆ.
ಹೌದಲ್ವೇ?
ಇದು ವಚನದ ಮೊದಲ ಸಾಲಿನಲ್ಲಿ ಕೇಳಿದ ಪ್ರಶ್ನೆಗಳಿಗೆ, ಅಂದ್ರೆ ಆವ ವಿದ್ಯೆ ಕಲಿತರೇನೋ, ಈ ಆಚರಣೆಗಳಿಂದೇನೋ, ಎಲ್ಲದಕ್ಕೂ ಉತ್ತರ ಕೊಟ್ಟಾಗಾಯಿತು.
ಹೌದು ಹೌದು. ಬಾಹ್ಯ ವಿದ್ಯೆಗಳಾಗಲಿ ಬರೀ ಹೊರಗಿನ ಆಚರಣೆಗಳಾಗಲಿ ಮುಖ್ಯ ಅಲ್ಲ. ಅಂತರಂಗದ ಅರಿವು, ಆತ್ಮಶುದ್ಧಿ ಮತ್ತು ಆ ದೇವರ ಜತೆಗಿನ ನೇರ ಅನುಸಂಧಾನ ಅದೇ ಮುಖ್ಯ.
ಹ್ಮ್
ಶರಣರು ಇದನ್ನೇ ಅನುಭವ ಅಂತ ಕರೆದದ್ದು. ಬರೀ ಶಾಸ್ತ್ರ ಓದುವುದಕ್ಕಿಂತ ನೇರ ಅನುಭವಕ್ಕೆ ಅವರು ಒತ್ತುಕೊಟ್ರು.
ಒಟ್ನಲ್ಲಿ ನೋಡಿದ್ರೆ ಅಕ್ಕ ಮಹಾದೇವಿಯವರ ಈ ವಚನ ಏನೋ ಪಂಡಿತರಿಗೆ ಮಾತ್ರ ಹೇಳಿದ್ದಲ್ಲ, ಇದು ನಮ್ಮೆಲ್ಲರಿಗೂ ದಿನನಿತ್ಯದ ಬದುಕಿಗೆ ಅನ್ವಯವಾಗುವಂತಿದೆ.
ಖಂಡಿತವಾಗಿಯೂ.
ನಾವು ಎಷ್ಟೊಂದು ಸಾರಿ ಹೊರಗಿನ ವಿಷಯಗಳಿಗೆ, ಸ್ಟೇಟಸ್ಗೆ, ಆಚರಣೆಗಳಿಗೆ ಮಹತ್ವ ಕೊಡ್ತೀವಿ. ಆದರೆ ನಮ್ಮ ಒಳಗಡೆ ಏನ್ ನಡೀತಿದೆ ಅಂತ ನೋಡೋದೇ ಇಲ್ಲ ನೋಡಿ.
ನಿಜ. ಇದನ್ನೇ ಈ ವಚನ ನೆನ್ಪಿಸುತ್ತೆ. ಹಾಗಾದ್ರೆ ಕೇಳುಗರಿಗೆ ಒಂದು ಚಿಂತನೆಯನ್ನ ಬಿಟ್ಟು ಹೋಗೋಣವೇ?
ಖಂಡಿತ.
ಈ ವಚನದ ರೂಪಕವನ್ನೇ ಬಳಸ್ಕೊಂಡು ಯೋಚನೆ ಮಾಡೋದಾದ್ರೆ, ನಮ್ಮ ಪ್ರಜ್ಞೆಯೇ ನೆಲ ಅಂತ ಇಟ್ಕೊಳ್ಳೋಣ. ನಮ್ಮೊಳಗಿನ ಕಳ್ಳ ಅಂದ್ರೆ ನಮ್ಮದೇ ತಪ್ಪು ನಂಬಿಕೆಗಳು, ನಮ್ಮದೇ ಗೊಂದಲಗಳು, ಅಹಂಕಾರ, ಇವುಗಳ ವಿರುದ್ಧ ನಾವು ವೇ ತಳವಾರರಾಗಿ, ಅಂದ್ರೆ ಕಾವಲುಗಾರರಾಗಿ ಎಷ್ಟು ಬಾರಿ ಪ್ರಾಮಾಣಿಕವಾಗಿ ನಿಲ್ತೇವೆ?
ಹ್ಮ್ ಬಹಳ ಆಳವಾದ ಪ್ರಶ್ನೆ.
ಈ ಪ್ರಶ್ನೆಯೊಂದಿಗೆ ಸ್ವಲ್ಪ ಹೊತ್ತು ಕಳೆಯೋಣ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.
ಶರ್.